ಈ ಜೀವ ಯಾಕಮ್ಮ ನೀನಿಲ್ಲದಿದ್ದರೇನು, ಹೂವೇ ಇಲ್ಲದ ಲೋಕ.
ತಗೊಳ್ಳಿ. ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ನಿಮ್ಗೆ ಯಾರು ಅಕ್ಕ ತಂಗಿರಿಲ್ವಾ?
ಆ ಅಕ್ಕ ತಂಗಿರು ಇದ್ದಾರೆ. ಈಗ ಸದ್ಯಕ್ಕೆ ನಾನು ಅಕ್ಕನ ಮನೇಲಿದ್ದೀನಿ. ಅದು ಈ ದೆವ್ವಗಳಿಗೆ ಕಾಲಿರಲ್ವಂತೆ, ಇದ್ರು ನೆಟ್ಟಗಿರಲ್ಲಂತೆ, ಹಿಂಗೆ ಸೊಟ್ಟಕ್ಕಿರ್ತಾವಂತೆ ಅಂತ ನಮ್ಮ ಊರ್ ಕಡೆ ಹೇಳ್ತಿದ್ರು. ಅದಕ್ಕೆ ನೋಡ್ತಿದ್ದೆ.
ದೆವ್ವಕ್ಕೆ ಬುದ್ಧಿನೂ ಇರಲ್ವಂತೆ. ಹೋಗೋದ್ ಮಾತ್ರಕ್ಕೆ ನೀವೇನ್ ದೆವ್ವನಾ?
ಅಲ್ಲ, ಸಂಧ್ಯಾ ಸಾಫ್ಟು ಅಂತ ಹೇಳ್ತಿದ್ರು, ಇವಳು ನೋಡಿದ್ರೆ ವೈಲ್ಡಾಗಿ ರಿಯಾಕ್ಟ್ ಮಾಡ್ತಿದ್ದಾಳಲ್ಲ.
ತಗೊಳ್ಳಿ. ಹ್ಮ್
ಇದೇನಿದು ಟೀ ಥರನೇ ಇಲ್ವಲ್ಲ?
ಕಾಫಿ ಟೀ ತರ ಇರಲ್ಲ, ಕಾಫಿ ಕಾಫಿ ತರನೇ ಇರುತ್ತೆ.
ಹಲೋ, ನಾನು ನಿಮ್ಗೆ ಏನು ಹೇಳಿದ್ದು? ಟೀ ಅಂದ್ರೆ ಈ ಬಿಸಿ ಬಿಸಿ ಚಾಯ್, ಅದನ್ನ ಕುಡಿದ್ರೆ ಹ್ಮ್ ತಲೆ ಎಲ್ಲ ಫ್ರೀ ಆಗುತ್ತೆ. ನಿಮಗೆ ಚಾ ಮಾಡ್ಕೊಂಬಾರ ಕೇಳಿದ್ರೆ ಇದನ್ನ ಯಾರೇ ಮಾಡ್ಕೊಂಬರ ಕೇಳಿದ್ದು?
ನನಗೆ ಇದು ಒಂದೇ ಮಾಡಕ್ ಬರೋದು.
ಏ, ತಲೆಗೆ ಏಟ್ ಬಿದ್ರೆ ಚಾ ಮಾಡೋದು ಮರ್ತೋಗ್ಬಿಡ್ತಾ ಹಿಂಗೆ?
ಏಯ್,
ಏನ್ ಮಾವ ಗಲಾಟೆ?
ಇವರು ಅರ್ಜುನ್, ಜೆ ಪಿ ಸರ್ ಮಗ. ಅವರು ಜೆ ಪಿ ಸರ್ ವಿರುದ್ಧನೇ ನಿಂತಿದ್ದಾರೆ. ಇವರಿಬ್ಬರಿಂದ ಆದಷ್ಟು ನಾನು ದೂರ ಇರಬೇಕು. ಏನಿಲ್ಲ ಅಣ್ಣ, ಕಾಫಿ ಚೆನ್ನಾಗಿಲ್ಲ ಅಂತ ಬೈತಾ ಇದ್ದಾರೆ, ನಾನ್ ದೆವ್ವ ಅಂತ ತಮಾಷೆ ಮಾಡ್ತಾ ಇದ್ದಾರೆ.
ವಾ,
ಏನ್ ಮಾವ ನೀನು? ಅವಳು ನಮ್ ಸಂಧ್ಯಾ, ಅಷ್ಟು ಗೊತ್ತಾಗಲ್ವಾ? ಒಂದ್ ನಿಮಿಷ ಸಂಧ್ಯಾ,
ಹೇಳಿ ಅಣ್ಣ.
ನೀನ್ ಈ ಮನೆ ಮಗಳು, ಹುಷಾರಿಲ್ಲ ಅಂತಂದ್ರೆ ಇಲ್ಲಿ ಬರೋದಲ್ವಾ? ಎಲ್ಲಿದ್ದೆ ನೀನು?
ಅಣ್ಣ, ನಾನು ಕೋಮಾದಲ್ಲಿದ್ದೆ.
ಹಾಗಿದ್ಮೇಲೆ ನೀನ್ ಸರಿ ಹೋದ್ಮೇಲೆ ಮೊದಲು ಕಾಲ್ ಮಾಡಬೇಕಾಗಿದ್ದು ನನಗೆ ಅಥವಾ ಭಾರ್ಗವಿಗಲ್ವಾ? ಯಾಕೆ ಕಾಲ್ ಮಾಡಲಿಲ್ಲ?
ಅದು
ಇಷ್ಟು ದಿನ ಸಪೋರ್ಟ್ ಮಾಡಿರೋ ಭಾರ್ಗವಿನ ಬಿಟ್ಟು ಆ ವಿಕ್ಕಿಗೆ ಯಾಕೆ ಸಪೋರ್ಟ್ ಮಾಡಿದೆ? ಆ ವಿಕ್ಕಿ ಪರವಾಗಿ ಯಾಕೆ ಸಾಕ್ಷಿ ಹೇಳ್ದೆ? ಈ ಕೇಸ್ ಸ್ಟಾರ್ಟ್ ಆಗಿದೆ ಆ ವಿಕ್ಕಿಯಿಂದ, ನೆನಪಿಲ್ವಾ ನಿನಗೆ? ಅಲ್ಲ ಸಂಧ್ಯಾ, ನಾನು ಇಷ್ಟೊಂದು ಪ್ರಶ್ನೆ ಕೇಳ್ತಿದ್ರು ಹಂಗೆ ಸುಮ್ಮನೆ ನಿಂತಿದ್ಯಲ್ಲ. ಹೇಳು ಸಂಧ್ಯಾ, ಅವತ್ ರಾತ್ರಿ ಏನ್ ನಡೀತು ನಿಜ ಹೇಳು.
ವರ್ಲ್ಡ್ ರಿಪೋರ್ಟ್ ಎಲ್ಲಾನು ಚೆಕ್ ಮಾಡಿದ್ದೀನಿ ಮೇಡಮ್. ಪ್ರತಿಯೊಂದರಲ್ಲೂ ಸಂಧ್ಯಾ ಸತ್ತಿದ್ದಾಳೆ ಅಂತಾನೆ ಬರ್ತಾ ಇದೆ. ಇದ್ದಕ್ಕಿದ್ದಾಗ ಅವಳು ಬದುಕು ಬಂದಿದ್ದಾಳೆ. ಇದೆಲ್ಲ ಹೇಗೆ ಸಾಧ್ಯ ಮೇಡಮ್?
ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತ ದೊಡ್ಡೋರು ಹೇಳೋದು ಸುಳ್ಳಲ್ಲ ಸರ್. ನೋಡೋದಕ್ಕೇನೋ ಸಂಧ್ಯಾ ಥರಾನೇ ಇದ್ದಾಳೆ, ಆದ್ರೆ ಅವಳು ಸಂಧ್ಯಾನೇನಾ? ಅವಳು ಸಂಧ್ಯಾ ಅಂತಾನೆ ಹೇಗೆ ನಂಬೋದು ಸರ್? ಅಂದ್ರೆ ನಿಜಾನ ಸುಳ್ಳ ಅಂತ ಪರೀಕ್ಷೆ ಮಾಡದೆ ಯಾರನ್ನು ನಂಬಕ್ಕಾಗಲ್ಲ ಸರ್. ಹಾಗೆ ಪರೀಕ್ಷೆ ಮಾಡೋಕೆ ನಾನು ಆಚೆ ಬರಬೇಕು.
ಸುಮ್ಮನೆ ಎಗರಾಡ್ಬೇಡ, ಬರಯ್ಯ.
ನಾನೇನು ಮಾಡಿಲ್ಲ, ಸುಮ್ಮನೆ ಬಿಡಿ ಸರ್.
ಏನ್ರಿ ಕೇಸ್ ಅದು?
ಸರ್, ಅದು chain snatching case sir. C C T V check ಮಾಡಿಸಿದ್ರೆ ಆ ಟೈಮ್ಗೆ ಇವ್ರ ಗಾಡಿ ಒಂದೇ ಹೋಗಿರೋದು, ಅದಕ್ಕೆ ವಿಚಾರಿಸೋಣ ಅಂತ ಕರ್ಕೊಂಬಂದೆ.
ಕಾಗೆ ಕೂರೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಒಂದೇ ಟೈಮು ಅಂತಾರಲ್ಲ, ಹಂಗೆ ಆ ಟೈಮಲ್ಲಿ ನಾನು ಓಡಾಡಿದೀನಿ, ಅದಕ್ಕೆ ಎತ್ತಕೊಂಡ್ಬಿಡದ. ನಿಮಗೆ ಕಳ್ಳರು ಹಿಡಿಯೋಕ್ಕಾಗಿಲ್ಲ ಅಂತಂದ್ರೆ ನಮ್ಗೆ ಯಾಕ್ರಿ ತೊಂದರೆ ಕೊಡ್ತೀರಾ?
ನಿಮ್ಮನ್ನ ಸಿಕ್ಕಾಕ್ಸಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ ಮೇಡಮ್. ಮತ್ತೆ ನಾಡಿದ್ದು ಹಿಯರಿಂಗ್ ಇದೆ. ಅವ್ರು ಕೇಳೋ ಪ್ರಶ್ನೆಗೆ ನೀವು ಪ್ರಿಪೇರ್ ಆಗಬೇಕು ಮೇಡಮ್. ನಿಮ್ಮ ಬುದ್ಧಿವಂತಿಕೆಗೆ ಖಂಡಿತ ಸೋಲಿಲ್ಲ. ಆದರೆ
ಆದ್ರೇನು ಸರ್?
ಎಲ್ಲ ಪರೀಕ್ಷೆ ಮಾಡೋಕ್ಕೆ ನೀವು ಆಚೆ ಬರಬೇಕು ಅಂದರೆ ನಿಮಗೆ ಬೇಲ್ ಸಿಗಬೇಕಲ್ವ ಮೇಡಮ್? ನನಗಂತೂ ತುಂಬ ಟೆನ್ಷನ್ ಆಗೋಗಿದೆ ಮೇಡಮ್.
ಕಾಳ್ತನ ಕಾಳ್ತನ ಮಾಡೋಷ್ಟು ಬಾರ್ಗೆಟ್ ಹೋಗಿಲ್ಲ. ನಾನೇ ಬೇರೆ, ನನ್ನ ಲೆವೆಲ್ಲೇ ಬೇರೆ, ನನ್ನ ರೇಂಜ್ ಗೊತ್ತಿಲ್ದೇನೆ ಎಳ್ಕೊಂಬಂದಿರಲ್ಲ. ಯಾವನ ಯಾರು ಸರ್ ನೀವು?
ದೊಡ್ಡ ಪಾಳೆಗಾರ ಏನೋ ನೀನು? ಆ ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಒಳಗಾಕಿ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ ಮಗನೇ.